ನಮಸ್ಕಾರ, welcome back to K twenty Motos. ನಾನು ನಿಮ್ಮ ಪ್ರೀತಿಯ ನಿಖಿಲ್.
ನಿಖಿಲ್ ಎಲ್ಲಿದ್ಯಪ್ಪ?
ಇವತ್ತು ನಾವು ಹೊರಟಿದ್ದೀವಿ ಮಲ್ಪೆ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಒಬ್ಬ pulsar ಒನ್ ಏಯ್ಟಲ್ಲಿ ಬರ್ತಾ ಇದ್ದಾನೆ, ಮತ್ತೊಬ್ಬ ಸ್ಕೂಟಿಯಲ್ಲಿ ಬರ್ತಿದ್ದಾನೆ. ಹಾಂ,
ಎತ್ತ ಎತ್ತ ಎಮ್ಮೆ ಎತ್ತ.
race ಮಾರ ಅವರದ್ದು race ಮಾಮ race. ಬರ್ಲಿ ಬರ್ಲಿ, ನುಗ್ಲಿ ನುಗ್ಲಿ ಬನಾನ.
ಏ ಇವ್ನ ಯಾವನ ಸೆಡೆ ನನ್ ಮಗ.
race ಮಾಡ್ತಾರೆ ಅವರು.
ಹಿಂದಾಕ್ರ ಕೈ ಕೊಡ್ತಾರ
ನಮ್ ಜೊತೆ ಇದ್ದಾರೆ ಮಿಥುನ್. ಏ ಹಾ, ಕಾರ್ತಿಕ್ ಅಣ್ಣ.
ಕಾರ್ತಿಕ್.
ಕಾರ್ತಿಕ್ ಮುಖ ತೋರ್ಸೋದಿಲ್ಲ ಅಂತ ಮಾರ. She camera ಮುಖ ತೋರ್ಸ. ಮತ್ತೊಬ್ಬ ಎಲ್ಲ ಇದ್ದ ಕಣಿ ಕಿರಣ. ಹಿಂದೆ ಇಬ್ರು scooter ಬರ್ತಿದ್ರು, ಒದ್ಕಂತಿದ್ರು, ಎಷ್ಟೊತ್ತು ಗೊತ್ತಿಲ್ಲ ಪಾಪದೀಗ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ಕಾಗಲ್ಲ ಈಗ.
ಅವ್ರನ್ನ ಕರ್ಕೊಂಡು ಹೋಗ್ಪತಿ ಕತ್ಲಿ ಆತ್. ಹಾಂ,
ಹಲೋ ಕಾರ್ತಿಕ್
ಹೊಲ್ಕಂಡು ಒನ್ ಟ್ವೆಂಟಿ ಫೈವ್ ಮತ್ತೆ ಟೂ ಹಂಡ್ರೆಡ್ race ಹೊಡಿತಿದ್ದ.
ಇವ ಎಂತ ಅಂದ ಗೊತ್ತ?
ಹಾಂ,
ಒನ್ ಟ್ವೆಂಟಿ ಫೈವ್ ಓಡೋದು ನಿಂದ ಹೊಡುದು.
ಅವ್ನು ಒನ್ ಟ್ವೆಂಟಿ ಫೈವ್ ಹೊಡೆಯೋದು ಗೊತ್ತಾ?
ಅವ ಎಂತ ಮನಿಗೆ ಹೊಡಿತಿದ್ದ.
ಅಯ್ಯೋ ಮಲ್ಕೊಂಡು ಹೊಡಿ ರೈಡರ್
ಹೊಡೆ ಹುಚ್ಚರು ಕಡೆ ಹೊಡಿತಿದ್ರು ಬೇರೆ. ಮನೀಶ್ ಬಂದ ಪಾಪ.
ಇಲ್ಲಿ ಬಂದ್ರೆ ನೋಡ್ ಸ್ಕೂಟಿ.
ಅಣ್ಣ, ಆ ನಮ್ನಿ ಓಡಿಸ್ಬೇಡ್ದ.
ನಾ ಹೇಳ್ದು ಹೊಡ್ಸ್ಲಾ.
ಏ ಹೊಡಿಯ ಅದ್ನ ಹಿಮಾಲಯ ಹಿಂದಾಕ. ಫುಲ್ ರೈಡರ್ ಅಲ್ಲ ಅವನ.
ಹ್ಮ್ ನಾವಿವತ್ತು ಮಲ್ಪೆ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಏನೆಲ್ಲ ಆಗುತ್ತೆ ನೋಡೋಣ. Vlog just a small vlog. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಮನೀಶ್ ಅಣ್ಣ, ಮನೀಶ್ ಅಣ್ಣ ಅಲ್ಲ ಹತ್ತಿದ್ರೆ ಬನ್ನಿ, ಎನ್ ಎಸ್ ಎನ್ ಎಸ್ ಸೈಡ್ ಹೊಡ ಬನ್ನಿ.
ಸಿಗ್ತಾರ ಅವರು ಎನ್ ಎಸ್ ಅವರು. ಎಸ್ ಎಸ್ ಎನ್ ಎಸ್.
ನುಗ್ಗುದಿಲ್ಲ ಗಾಯ್ಸ್, ನುಗ್ಗುದಿಲ್ಲ ಗಾಡಿ. ಕಾರ್ಪೆಟ್ ಬ್ಲಾಕ್ ಇದೆ ಅನ್ಸುತ್ತೆ, ನುಗ್ತಾನೆ ಇಲ್ಲ ಗಾಡಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕ್ರೇಜಿ ಗಾಯ್ಸ್, ಕ್ರೇಜಿ. ರೋಡೆಲ್ಲ ಹೊಸದಾಗಿ ಮಾಡ್ಸಿದ್ರು ಈಗ, ಹೊಸ ರೋಡು ಕ್ಲೀನ್ ಆಗಿದೆ, ಜಾಸ್ತಿ ಜಂಪ್ಸ್ ಎಲ್ಲ ಇಲ್ಲ ರೋಡಲ್ಲಿ.
ಹಾ ಈಗ
ಕ್ರೇಜಿ ಮಾತ್ರ, ಒಳ್ಳೆ ನುಗ್ಸ್ಬೋದು ಗಾಯ್ಸ್. ಆದ್ರೆ ಒಟ್ಟ ಈಗೀಗ ಹೋಗ್ತಾ ಇರ್ತಾರೆ ಎಲ್ಲ, ಕರೆಕ್ಟಾಗಿ ಗಾಡಿ ಓಡ್ತಾ ಇಲ್ಲ.
ಎಂತ
ನ್ಯಾಷನಲ್ ಹೈವೇ ಸಿಕ್ಸ್ಟಿ ಸಿಕ್ಸ್ ಇದು. ಇವರು ಇದೇ ಥರ ಗಾಡಿ ಹಿಂಗೆ ಹಿಂಗೆ ಅಂದ್ರೆ ಓಡಿಸೋದು ಹೆಂಗ? ಈಗ ಇವಾಗ ಕಾಣ ಮಧ್ಯೆ ಕಡೆ ದಾಚಿ ಹೋತ ಒಂದು ಸರಿ. ಅಯ್ಯ ಅಣ್ಣ, ಸ್ವಲ್ಪ ದೊಡ್ಡ ಗಾಡಿ ಅಲ್ಲಕ್ಕಿ.
ಯಾವ್ದು ಆ ಗಾಲಿನ ಕುಂತಿಲ್ಲ ಲೆಕ್ಕ ಹಾಗೆ
ಹೌದು ಬಾರ,
ಸುಮ್ಮನೆ ತಿರುಗ್ತಾ ಇತ್ತು.
ಡೆವಲಪ್ ಆಗ್ತಿದೆ ಗಾಯ್ಸ್ ಸಂತೆಕಟ್ಟೆ. ಮಳೆಗಾಲದಲ್ಲಿ ಇಲ್ಲ ದರ್ಕಟ್ ಇಸ್ತು ಆಯ್ತು ಇದ್ರದ್ದು. ದರ್ಕಟ್ ಇಸ್ಕೋಯ್ ಫುಲ್ ನೀರು ತುಂಬ್ಕೊಂಡೈತೆ
ಕಾರ್ನ ನೋಡಿ ಸೈಡ್ ಹಾಕಿ
ಒಟ್ಟಿಗೆ ಒಪ್ಪ ಕಡ ಒಂದು ಒಬ್ಬ ಎಲ್ಲೋ ಇನ್ನೊಬ್ಬ ಎಲ್ಲೋ
ಓಡ್ತಾರೆ.
ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಮರೇ ಸತ್ತಾನ. ಇಷ್ಟು ದೊಡ್ಡ ಮಾಲಿಗೆ ಸುಮ್ಮನೆ ತಿರುಗು ಬಂದ ಎ ಸಿ ಗಾಳಿ ತಗೋ.
ನೀವು ಮುಂದೆ ಹೋಯ್ಕಂತ
ನಂಗೆ ದಾರಿ ಗೊತ್ತಿಲ್ಲ, ನೀವು
ನಾ ಅಡಿಲ್ಲ, ನೀವು ಈಗ ಹೋಯ್ನೆಯಾ?
ಈಗ ಗೊತ್ತಿಲ್ಲ ನಾನು.
ಹೌದು, ಗಂಟೆ ಮತ್ತೆ
ಇವಾಗ ಹೊರಟ್ವಿ ಮಲ್ಪೆ. ಮಲ್ಪೆ ಬಾಪನಾ?
ಹಾ, ಗೋ ಗೋ ಗೋ.
ನಮಸ್ಕಾರ ಗಂಡು. Square mall, Times Square mall guys. ಮಾಲೆ ತೋ ಮಾಲೆ ಮಾಲ ಮಾಲೆ.
ಆಯ್ತು, ಆಮೇಲೆ
ಹಂಗಾರ ನುಗ್ಸ್ಬೇಡ, ರಾಂಗ್ ರೂಟ ನುಗ್ಸ್ಬೇಡ. ಉಡುಪಿ ಇದು ಒಂದು ಮಾರ ಆಚಿಗೆ ಹೋಗಿ ಇಲ್ಲಿ ಮಾತ್ರ.
ಹೋಗ್ಬೋದು ಬರ.
ಅಷ್ಟೇ.
ಸರಿ, ಇಲ್ಲೇ ಇರ, ಬರ್ತಾರೆ, ಪಾರ್ಕ್ ಮಾಡ್ತಾರೆ.
Finally we are in Malpe guys. ಎಲ್ಲ
ಎಂತದು?
ಏನ್ ಜನ ಗಾಯ್ಸ್ ಇವತ್ತು. ಪುತ್ತೂನ್ ಬತ್ತನಳಿ ನಮ್ನಿ ಜನ ಬಂದನ.
ಹೌದಾ?
ಸಿಗ್ನಲ್ ಕಟ್ಟಾತಿ, ಸ್ವಲ್ಪ ಹತ್ರ ಬಂದ್ ಮಾತಾಡಿ.
ಶಿವ ಶಿವ
ಇದು ಪೊಲೀಸ್ ಪ್ರಕಟಣೆ. ಸಮುದ್ರದಲ್ಲಿ ಆಟ ಆಡೋರು ಅಲ್ಲಿ ನೋಡಲ್ಲಿ ಲೈಫ್ ಗಾರ್ಡ್ ಕರೀತಿದ್ದಾರೆ, ಇನ್ನೇ ಬರ್ಬೇಕಲ್ಲಿ. ತಪ್ಪಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ನಿಮ್ಮ ಮೇಲೆ.
ಶೂಸ್ ಒಳ ಮರಳು ಹೊಂಟವು, ಶೂಸ್ ಹಾಕೊಂಡ್
ಗಡ ಇದು ಎಂತ ಜನ ಮರ ಈ ತರ.
ಹೌದು ಮಾರ.
ನಾನು ಈ ಸಲ ಇನ್ನೊಂದು ಮೂರ್ ಎರಡ್ ಮೂರ್ ಸಲ ಬಂದಿದೆ, ಈ ತರ ಜನ ಕಾಣ್ಲ ಮರ. ಸೈರನ್ ಹಾಕೊಂಡ
ಯಾರು ಚುದಿಸ
ಸರಿ ಮಾತು.
ಹೋಪ ಹೋಪ.
ಈ ನುಮ್ನಿ ಜನ ಯಾವ ನುಮ್ನಿ ಜನ ಗಾಯ್ಸಿದ ಲಕ್ಕಿ
ಮುಂದೆ ಮಾಡುದು
ಬನ್ನಿ ಸರ್, ನಿಮ್ಮ ಅನಿಸಿಕೆ.
ಇವ್ರಿಗೆ ಕೇಳ ಅನಿಸಿಕೆ, ಇವ್ರಿಗೆ ಕೇಳ ಅನಿಸಿಕೆ.
ನಿಮ್ಮ ಅನಿಸಿಕೆ ಒತ್ತುಂಡು ಮಾಡಿ. ಮನೀಶ್ ಅವರೇ, ನಿಮ್ಮ ಅನಿಸಿಕೆ ಹೇಳಿ. ಕಾರ್ತಿಕ್ ಅವರೇ, ಮನೀಶ್ ಅವರೇ,
ನಿಮ್ಮ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ನೋಡಿ, ನಮ್ಮ ದೇಶದ ಚಪ್ಪಲಿ.
ಹೆಣ್ಮಗು, ಹೆಣ್ಮಗು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಲ್ಲರಿಗೂ ಶುಭ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ಬೇಕಂತ ವಿನಂತಿಗೊಳ್ಳುತ್ತಿದ್ದೇನೆ.
ಇದು
Please like, share, subscribe our channel Mister K twenty Motos by Nikhil Creations.
ಕೆಲ್ಸ ಇದ್ರೆ ಕೈನಾರೆ ಆದಿ ಲೋಕ ಬದಿರ ಬೆಂಟಯ್ಯ.